ಶಿರಡಿ ಸಾಯಿಬಾಬಾ ಮಂದಿರದ ಹದಿನೇಳನೆಯ ವಾರ್ಷಿಕೋತ್ಸವವನ್ನ ಮತ್ತು ರಾಮನವಮಿ ಉತ್ಸವವನ್ನ ಶಿರಡಿ ಸಾಯಿಬಾಬಾ ಸೇವಾ ಸಮಿತಿ ವತಿಯಿಂದ ನಡೀತಾ ಇರ್ತೈತಿ. ಮತ್ತು ಐದರಿಂದ ಐದನೇ ತಾರೀಕಿನಿಂದ ಹಿಡಿದು ಆ, ಏಳನೇ ತಾರೀಕುವರೆಗೂ ಮೂರು ದಿನ ಕಾರ್ಯಕ್ರಮ. ಫಸ್ಟ್ ದಿನ ಆ, ಏನಿರ್ತೈತೆ ಅಂದ್ರೆ ಸಚ್ಚರಿತ್ರೆ ಪಾರಾಯಣ ಚಾಲೂ ಆಗಿರ್ತೈತಿ ಮೂವತ್ತೊಂದು ಮೂರರಿಂದ. ಶನಿವಾರ ಬಂದು ಕಾಕ ಇದು ಯಾವ ರೀತಿ ಅವತ್ತು ಕಾರ್ಯಕ್ರಮ, ಆ, ಹೋಮದ ಕಾರ್ಯಕ್ರಮ, ಧೂಳು ಬರಕತ್ತೈತಿ, ಹೋಮದ ಕಾರ್ಯಕ್ರಮ ಇರ್ತೈತಿ. ಹೋಮದ ಕಾರ್ಯಕ್ರಮದಾಗ ಬೆಳಿಗ್ಗೆ ಐದು ಮೂವತ್ತು ಕಾಕಡ ಆರತಿ, ಪಂಚ ಮಧ್ಯಾಹ್ನ ಸ- ಆರು ಗಂಟೆಗೆ ಪಂಚಾಮೃತ, ಹತ್ತು ಮೂವತ್ತಕ್ಕೆ ಗಣಹೋಮ, ಗಾಯತ್ರಿ ಹೋಮ ಮತ್ತು ನವಗ್ರಹ ಹೋಮ ಇರ್ತೈತಿ. ಮಧ್ಯಾಹ್ನ ಹನ್ನೆರಡಕ್ಕೆ ಆರತಿ, ಪಂಚಾರತಿ ಇರ್ತೈತಿ. ಹನ್ನೆರಡು ಮೂವತ್ತಕ್ಕೆ ಮಹಾಪ್ರಸಾದ, ಐದು ಮೂವತ್ತಕ್ಕೆ ಧೂಪದ ಆರತಿ, ಒಂಬತ್ತು ಗಂಟೆಗೆ ಶನಾಯ ಆರತಿ. ಅವತ್ತಿನ ಕಾರ್ಯಕ್ರಮ ಕ್ಲೋಸ್. ಇವತ್ತು ರವಿವಾರ ಆರು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರಂದು ಹದಿನೇಳನೇ ವಾರ್ಷಿಕೋತ್ಸವವನ್ನ ಆ ಕಾಕಡ ಆರತಿಯೊಂದಿಗೆ ಪ್ರಾರಂಭವಾಗ್ತೈತಿ ಐದು ಮೂವತ್ತಕ್ಕ. ಆಮೇಲೆ ಪಂಚಾಮೃತ ಚಾಲು ಆಗುತ್ತೆ. ಒಂಬತ್ತು ಮೂವತ್ತಕ್ಕ ದುರ್ಗಾದೇವಿ ನಗರ ಬಡಾವಣೆಯಿಂದ ಆ ಸಂಕ್ಷಿಪ್ತವಾಗಿ ಕುಂಭ ಮೆರವಣಿಗೆ ಹಾಗೂ ಭಾವಚಿತ್ರ ಮೆರವಣಿಗೆಯನ್ನ ನಡೀತೈತಿ. ಆಮೇಲೆ ಹನ್ನೆರಡು ಗಂಟೆಗೆ ಮತ್ತೆ ಮತ್ತೆ ಅದು ಮೆರವಣಿಗೆ ಹನ್ನೆರಡು ಗಂಟೆಗೆ ಮತ್ತೆ ಗುಡಿಯಾಗಿ ಬರ್ತೈತಿ. ಗುಡಿಯಿಂದ ಆ ಮ- ಪಂಚಾರತಿ ಮುಗಿದ ಮೇಲೆ ಮಹಾಪ್ರಸಾದ ಹಾಗೂ ಧೂಪದ ಆರತಿ ಮತ್ತು ಸನಾಯ ಆರತಿಯನ್ನು ನಡೀತೈತಿ. ಆಮೇಲೆ ಹದಿನೇಳನೇ ಏಳನೇ ತಾರೀಕು ನಾಲ್ಕನೇ
ನೀವು ಮಾತಾಡ್ರಿ.
ಏಳನೇ ತಾರೀಕು ಶನಿವಾರರಂದು ಅದೇ ಪ್ರಾರಂಭ ಕಾಕಡ ಆರತಿಯೊಂದಿಗೆ ಪ್ರಾರಂಭ ಐದು ಮೂವತ್ತಕ್ಕೆ. ಅಲ್ಲಿಂದ ಪಂಚಾಮೃತ, ಆಮೇಲೆ ಸತ್ಯನಾರಾಯಣ ಪೂಜೆ ಹಾಗೂ ಮಧ್ಯಾಹ್ನ ಪಂಚಾರತಿ ಹಾಗೂ ಹನ್ನೆರಡು ಗಂಟೆಗೆ ಮಹಾಪ್ರಸಾದ, ಆರು ಗಂಟೆಗೆ ಧೂಪದ ಆರತಿ, ಒಂಬತ್ತು ಗಂಟೆಗೆ ಶನಿಹಾರತಿ. ಈ ರೀತಿಯಾಗಿ ಮೂರು ದಿನ ಕಾರ್ಯಕ್ರಮ ಇರೋದ್ರಿಂದ ನಗರದ ನಗರದ ಗ್ರಾಮೀಣ ನಗರದ ಎಲ್ಲಾ ಸದ್ ಸದ್ಭಕ್ತರು, ಸಾಯಿ ಸದ್ಭಕ್ತರು ಹಾಗೂ ಗ್ರಾಮೀಣ ಸದ್ಭಕ್ತರು ಎಲ್ಲಾರು ಆರನೇ ತಾರೀಕಿಗೆ ಮಹಾಪ್ರಸಾದ ಇರೋದ್ರಿಂದ ಎಲ್ಲರೂ ಆಗಮಿಸಿ ಬಾಬಾರ ಆಶೀರ್ವಾದ ಪಡ್ಕೋಬೇಕು. ಇದಕ್ಕೆ ನಮ್ಮ ಸೇವಾ ಸಮಿತಿ ಕೂಡ ಆ, ಬಹಳ ಆ, ಯಾ- ಬಹಳ ರೀತಿಯಿಂದ ಅವರು ನೀವು ಮಾತಾಡ್ರಿ ಅಂತ ಹೇಳಿದ್ರು. ಅವ್ರ ಪರವಾಗಿ ನಾ ಅವ್ರ ಎಲ್ಲ ಪರವಾಗಿ ನಾನು ಮಾತಾಡೇನಿ. ಆ ಎಲ್ಲರ ಪರವಾಗಿ ನಾನು ಈ ಸದ್ಯಕ್ಕೆ ಈ ಒಂದು ಮಾತಾಡೇನಿ. ಅದಕ್ಕೆ ದಯವಿಟ್ಟು ಎಲ್ಲಾ ಸದ್ಭಕ್ತರು ಆರನೇ ತಾರೀಕು ಹನ್ನೆರಡು ಗಂಟೆಕ ಏನ್ ಕುಂಭ ಮೆರವಣಿಗೆಗೆ ಎಲ್ಲಾರು ಬರ್ರಿ. ಕುಂಭ ಮೆರವಣಿಗೆ ಮುಗಿಸ್ಕೊಂಡು ಬಂದ್ಮೇಲೆ ಆರತಿ, ಆರತಿ ಆದ್ಮೇಲೆ ಮತ್ತು ಮಹಾಪ್ರಸಾದ ಇರೋದ್ರಿಂದ ಎಲ್ಲಾರು ಬಾಬಾರ ದರ್ಶನ ಮಾಡಿ ಮಹಾಪ್ರಸಾದ ಮಾಡ್ಕೊಂಡು ಹೋಗ್ಬೇಕು. ಸಾಯಿ ಕೃಪೆಗೆ ಅವರೆಲ್ಲರೂ ಪಾತ್ರ ಆಗ್ಬೇಕು. ಆಮೇಲೆ ತಾವು ಏನಾದ್ರೂ ದಾನ ಧರ್ಮಗಳನ್ನ ಮಾಡ್ಬೇಕಂದ್ರೆ ಅದು ಗುಡಿಯಲ್ಲಿ ಬಂದು ರಸೀಟಿ ಮಾಡಿ ದಾನ ಧರ್ಮಗಳನ್ನ ಮಾಡ್ಬೇಕು. ಯಾರು ದಾನ ಧರ್ಮಗಳನ್ನ ಮಾಡೋಕ್ ಆಗ್ತಾ ಇಲ್ಲ ಅನ್ನೋರೆಲ್ಲರೂ ಬಂದು ಬಾಬಾರ್ಗೆ ದರ್ಶನ ಪಡೆಯೋದ ಮಾತ್ ಬಹಳ ಮುಖ್ಯ. ನಮ್ಮ ಸೇವಾ ಸಮಿತಿ ಆಸೆ ಏನಂದ್ರೆ ಎಲ್ಲಾರು ಬಂದು ಬಾಬಾರ ದರ್ಶನ ಮಾಡೋದು ರಾಮನವಮಿ ದಿವಸ, ಅದು ನಮ್ ದೊಡ್ಡ ಆಸೆ. ಎಲ್ಲಾರು ದಯವಿಟ್ಟು ಬಂದು ಬಾಬಾರ ಒಂದು ಆ, ಏನು ಆಶೀರ್ವಾದವನ್ನು ಪಡೆದುಕೊಂಡು ಹೋಗ್ಬೇಕಂತೇಳಿ ನಾನು ಇಷ್ಟೊತ್ತನ ಹೇಳಿದ್ದೀನಿ.
ನಮಸ್ಕಾರ. ಶನಿವಾರ ಗಣಪತಿ ಹೋಮ, ಗಣಹೋಮ, ರವಿವಾರ ಕುಂಭಮೇಳ, ರ- ಸೋಮವಾರ ಸತ್ಯನಾರಾಯಣ ಪೂಜೆ ಇರುತ್ತದೆ. ಆದ ಕಾರಣ ಎಲ್ಲ ಇಳಕಲ್ ನಗರದ ಎಲ್ಲ ಸದ್ಭಕ್ತರು ಸಾಯಿಬಾಬನ ಬಾಬಾ ಅವರ ಜಾತ್ರೆಯಲ್ಲಿ ಪಾಲ್ಗೊಂಡು ಎಲ್ಲರೂ ಆಶೀರ್ವಾದ ತೆಗೆದುಕೊಂಡು ಹೋಗ್ಬೇಕಂತ ಹೇಳಿ ಎಲ್ಲರಲ್ಲಿ ಕಳಕಳಿಯ ವಿನಂತಿ ಮತ್ತು ಅವರ ಆಶೀರ್ವಾದ ಬಹಳ ಮುಖ್ಯವಾಗಿರುತ್ತದೆ. ಎಲ್ಲರೂ ಬಂದು ಆಶೀರ್ವಾದ ತೆಗೆದುಕೊಂಡು ಹೋಗ್ಬೇಕಂತ
ಒಂದ್ ಸ್ವಲ್ಪ ಕಟ್ ಮಾಡಿ.
ಎಲ್ಲರೂ ಇಳಕಲ್ ನಗರದ ಎಲ್ಲರೂ ಸದ್ಭಕ್ತರು, ಸಾಯಿ ಸದ್ಭಕ್ತರು ಬಂದು ಜಾತ್ರೆಯಲ್ಲಿ ಹಾಗೂ ಸೇವೆಯಲ್ಲಿ ಬಂದು ಪಾಲ್ಗೊಂಡು ಆಶೀರ್ವಾದ ತೆಗೆದುಕೊಂಡು ಎಲ್ಲರೂ ಹ್ಮ್, ಆಶೀರ್ವಾದ ತೆಗೆದುಕೊಂಡು ಹೋಗ್ಬೇಕಂತ ಹೇಳಿ ತಮ್ಮಲ್ಲಿ ಕಳಕಳಿ, ಅದ್ದೂರಿಯಿಂದ ಜಾತ್ರೆಯನ್ನು ಮಾಡೋಣ ಎಲ್ಲರೂ ಸೇರಿ ಅಂತ ಹೇಳಿ ಎಲ್ಲರಲ್ಲೂ ಕಳಕಳಿಯ ವಿನಂತಿ.
ಇಳಕಲ್ಲಿನ ಸುತ್ತಮುತ್ತಲಿನ ಸಾಯಿ ಭಕ್ತರಲ್ಲಿ ಒಂದು ಏನು ವಿನಂತಿ ಅಂದ್ರೆ, ಇದು ಇಳಕಲ್ ನಗರದ ಸಾಯಿ ಮಂದಿರ ನಿಮ್ಮೆಲ್ಲರಿಗೂ ಬೇಕಾದದ್ದು. ಅದಕ್ಕೆ ಇದು ನಿಮ್ಮೂರಿನ ಇಳಕಲ್ ಊರಿನ ಸಾಯಿ ಜಾತ್ರೆ. ಅದಕ್ಕಾಗಿ ತಾವೆಲ್ಲರೂ ಆ ಜಾತ್ರೆಗೆ ಬಂದು ಯಶಸ್ವಿ ಮಾಡ್ಬೇಕಂತ ನಾನು ಕೇಳ್ಕೊತೇನೆ.